ತದನಂತರ ಡಾಕ್ಟರ್ ವಿನಾಯಕ್ ಹಳ್ಳಿಯವರು ಈ ವೇದಿಕೆಗೆ ಆಗಮಿಸಬೇಕಂತ ಹೇಳಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ ಎಲ್ಲರ ಪರವಾಗಿ. ಅದರಂತೆ ವೇದಿಕೆ ಮೇಲೆ ಶ್ರೀ ಚನ್ನಪ್ಪಣ್ಣ ಪಟ್ಟಣಶೆಟ್ಟಿ ಅವರು ಕೂಡ ವೇದಿಕೆ ಮೇಲೆ ಉಪಸ್ಥಿತರಿರ್ಬೇಕಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಅದರಂತೆ ಶ್ರೀ ಆರ್ ಟಿ ಪಾಟೀಲ್, ಸಾವಯವ ಕೃಷಿ ರೈತರು ನಾಗರಾಳ್ ಇವರು ಕೂಡ ವೇದಿಕೆ ಮೇಲೆ ಉಪಸ್ಥಿತರಾಗಬೇಕಂತ ಹೇಳಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಅದರಂತೆ ಹಿರಿಯರಾಗಿರ್ತಕ್ಕಂಥ ಶ್ರೀ ಸುಶೀಲಪ್ಪ ಉಳ್ಳಾಗಡ್ಡಿ ಇವರು ಕೂಡ ವೇದಿಕೆಗೆ ದಯಮಾಡಿ ಎಲ್ಲರ ಪರವಾಗಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ, ತಾವು ಕೂಡ ವೇದಿಕೆಗೆ ಬರಬೇಕಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಅದರಂತೆ ಶ್ರೀಮತಿ ಮತ್ತು ಸಹೋದರಿ ಸವಿತಾ ಚನ್ನಬಸವ ಹುರಕಡ್ಡಿ ಅವರು ಕೂಡ ಪುರಸಭೆ ಸದಸ್ಯರು ಮಹಾಲಿಂಗಪುರ ಇವರು ಕೂಡ ವೇದಿಕೆಗೆ ಬರಬೇಕಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ದಯವಿಟ್ಟು ಬರಬೇಕು. ಆ ಅದರಂತೆ ಶ್ರೀಮತಿ ತಾಯವ್ವ ಪಾಟೀಲ್ ಸಾಕಿನ್ ನಾಗರಾಳ್, ಎಂಬ್ರಾಯ್ಡಿಂಗ್ ಟ್ರೈನಿಂಗ್ ಅನ್ನು ಕೊಡ್ತಕ್ಕಂಥ ಇವರು ಶಿಕ್ಷಕರು ಬರ್ಬೇಕಂತ ಹೇಳಿ ವೇದಿಕೆ ಮೇಲೆ ಅವರು ಕೂಡ ಉಪಸ್ಥಿತರಿರ್ಬೇಕಂತ ಹೇಳಿ ಶ್ರೀಮತಿ ತಾಯವ್ವ ಪಾಟೀಲ್ ಅವರಿಗೆ ವಿನಂತಿಸಿಕೊಳ್ತಾ ಇದ್ದೇನೆ. ಅದರಂತೆ ಇನ್ನೋರ್ವ ಶಿಕ್ಷಕಿಯರಾಗಿರ್ತಕ್ಕಂಥ ಎಂಬ್ರಾಯ್ಡಿಂಗ್ ಟ್ರೈನಿಂಗ್ ಟ್ರೈನರ್ ಆಗಿರ್ತಕ್ಕಂಥ ಶ್ರೀಮತಿ ರಶ್ಮಿ ಅನಿಲ್ ಕುಮಾರ್ ಬಳ್ಳೂರ್ ಇವರು ಕೂಡ ವೇದಿಕೆಗೆ ಬರ್ಬೇಕಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀಮತಿ ರಶ್ಮಿ ಅನಿಲ್ ಕುಮಾರ್ ಬಳ್ಳೂರ್. ಶ್ರೀ ಶ್ರೀಶೈಲ್ ಕರೂರ್ ಇವರು ಕೂಡ ವೇದಿಕೆ ಮೇಲೆ ಉಪಸ್ಥಿತರಿರ್ಬೇಕಂತ ಹೇಳಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀ ಶ್ರೀಶೈಲ್ ಕರೂರ್ ಅವರು ಕೂಡ. ಶ್ರೀ ಗುರುಕುಲ ಪಾಟೀಲ್ ಅವರು ಕೂಡ ವೇದಿಕೆ ಮೇಲೆ ಉಪಸ್ಥಿತರಿರ್ಬೇಕಂತ ಹೇಳಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀ ಅರವಿಂದ್ ಮಹಾಲಕ್ಷ್ಮಿ ಕೂಡ ವೇದಿಕೆ ಮೇಲೆ ಉಪಸ್ಥಿತರಿರ್ಬೇಕಂತ ಹೇಳಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಪ್ಲೀಸ್ ದಯವಿಟ್ಟು.
ಶ್ರೀ ವೀರಪ್ಪ ಕಡ್ಕೋಳ್ ಅವರು ಕೂಡ ವೇದಿಕೆ ಮೇಲೆ ಉಪಸ್ಥಿತರಿರಬೇಕಂತ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀ ವೀರಪ್ಪ ಕಡ್ಕೋಳ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕಂತ ಹೇಳಿ ಅವರು ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀ ಮಲ್ಲಿಕಾರ್ಜುನಪ್ಪ ಬಾಂಗಂಡಿ ಅವರು ಕೂಡ ಹನಗಂಡಿ ಹನಗಂಡಿ ಅವರು ಕೂಡ ವೇದಿಕೆ ಮೇಲೆ ಉಪಸ್ಥಿತರಿರಬೇಕಂತ ಹೇಳಿ ಅವರಲ್ಲಿ ಎಲ್ಲರ ಪರವಾಗಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಈಗಾಗಲೇ ಈ ಕಾರ್ಯಕ್ರಮವನ್ನ ಪ್ರಾರಂಭದಲ್ಲಿ ನಾವು ಸಾಮೂಹಿಕ ಪ್ರಾರ್ಥನೆಯೊಂದಿಗೆ ಪ್ರಾರಂಭ ಮಾಡೋಣ ಅಂತ ಹೇಳಿ ಕುಮಾರಿ ಕಾವ್ಯ ಶ್ರೀಕಾಂತ್ ಮಾಳಿ ಹಾಗೂ ಸಂಗಡಿಗರಿಂದ ಇಂದಿನ ಸಾಮೂಹಿಕ ಪ್ರಾರ್ಥನೆಯಿಂದ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಬಹುದು. ದಯವಿಟ್ಟು ಅವರು ವೇದಿಕೆಗೆ ಬರಬೇಕು.
ಬಂದಿರ್ಬೇಕು ನೋಡ್ರಿ ಲಿಂಕ್.
ಪತ್ರಕರ್ತರಾಗಿರ್ತಕ್ಕಂಥ ಶ್ರೀ ಮಹೇಶ್ ಮನ್ನಯ್ಯನವರ ಮಠ ಅವರು ಆ ಕಾರ್ಯನಿರತ ಪತ್ರಕರ್ತ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಮಹೇಶ್ ಮನ್ನಯ್ಯನವರ ಮಠ ಅವರು ಕೂಡ ವೇದಿಕೆಗೆ ಬರಬೇಕಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ದಯವಿಟ್ಟು ಬೇಗನೆ ಅವರನ್ನ ಕರ್ಕೊಂಡು ಬರ್ಬೇಕಂತ ಹೇಳಿ ಸಿ ಎಂ ಸಾರಿ ಚನ್ನಬಸವ ಹುರಕಡ್ಲಿ ಅವರನ್ನ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀ ಮಹೇಶ್ ಮನ್ನಯ್ಯನವರ ಮಠ ಅವರು ಈ ಸಾಮೂಹಿಕ ಪ್ರಾರ್ಥನೆಯೊಂದಿಗೆ ಇಂದಿನ ಕಾರ್ಯಕ್ರಮ ಪ್ರಾರಂಭಿಸಲಾಗುವುದು. ಕುಮಾರಿ ಕಾವ್ಯ ಶ್ರೀಕಾಂತ್ ಮಾಳಿ.
ಹನುಮನೆ ತಂದೆಯು ಹನುಮನೆ ತಾಯಿಯು ಹನುಮನೆ ಸಕಲವು ಜಗಕ್ಕೆಲ್ಲ. ತುಂಗಾ ತೀರದಿ ಹನುಮನ ನೆನೆದರೆ ಭವಬಂಧನಗಳ ಭಯವಿಲ್ಲ, ಭವಬಂಧನಗಳ ಭಯವಿಲ್ಲ. ಕಪಟ ವೇಷದಿ ದಶಮುಖ ಬಂದು ಸೀತಾ ಹರಣವ ಮಾಡಿದನು. ಸೀತೆಯ ಹುಡುಕುವ ಸಾಹಸ ಕಾರ್ಯಕ್ಕೆ ನಿನ್ನನು ಕಳುಹಿದ ರಾಘವನು, ನಿನ್ನನು ಕಳುಹಿದ ರಾಘವನು. ವರಗುರು ವಾಲ್ಮೀಕಿ ರಚಿಸಿದ ರಾಮಾಯಣದ ಪುಣ್ಯಕತೆ ಕೇಳಿದ ಕಿವಿಗಳು ಹಾಡಿದ ನಾಲಿಗೆ ಪಡೆಯುವುದು ಜೀವನ ಸಾರ್ಥಕತೆ, ಪಡೆಯುವುದು ಜೀವನ ಸಾರ್ಥಕತೆ. ಸಾಗರ ಹಾರಿ ಲಂಕೆಯ ಸೇರಿ ಅಸುರರ ಕೊಂದ ಯಮವಾತಾರಿ, ಮಾತೆಯ ಕಂಡು ಸಂತಸಗೊಂಡು ರಾಮನ ಮುದ್ರಿಕೆ ನೀಡಿದ ಶೌರಿ, ರಾಮನ ಮುದ್ರಿಕೆ ನೀಡಿದ ಶೌರಿ. ಭೀಕರ ಶರದಿಗೆ ಸೇತುವೆ ಕಟ್ಟಿ ಅಸುರರ ಕರೆದನು ಕೈ ತಟ್ಟಿ, ದುರುಳ ಲಂಕೇಶನ ಯಮಪುರಿ ಸುಟ್ಟು ನೋಡುತ್ತ ನಿಂತನು ರಾಮನ ಜಟ್ಟಿ, ನೋಡುತ್ತ ನಿಂತನು ರಾಮನ ಜಟ್ಟಿ. ಹೇ ಹನುಮಂತ ಸುಗುಣವಂತ ಸದ್ಗುಣವಂತ ಜಯಶೀಲವಂತ, ಸ್ಫೂರ್ತಿಯ ನೀಡೋ ಮಾರ್ಗವ ತೋರು, ಪರದುಃಖ ಹರಿಸೋ ಹೇ ಹನುಮಂತ, ಪರದುಃಖ ಹರಿಸೋ ಹೇ ಹನುಮಂತ. ಹನುಮನೆ ತಂದೆಯು ಹನುಮನೆ ತಾಯಿಯು ಹನುಮನೆ ಸಕಲವು ಜಗಕ್ಕೆಲ್ಲ. ತುಂಗಾ ತೀರದಿ ಹನುಮನ ನೆನೆದ ಭವಬಂಧನಗಳ ಭಯವಿಲ್ಲ, ಭವಬಂಧನಗಳ ಭಯವಿಲ್ಲ.
ಧನ್ಯವಾದಗಳು ಕಾವ್ಯ ಶ್ರೀಕಾಂತ್ ಮಾಳಿ ಇವರಿಗೆ ಮತ್ತು ಎಲ್ಲ ಎಲ್ಲ ಎಲ್ಲರಿಗೂ ಕೂಡ ಈ ಪ್ರಾರ್ಥನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ ಇನ್ನು ಮುಂದೆ ಮತ್ತೊಂದು ಇಲ್ಲಿ ಪ್ರಾರ್ಥನೆ ಆ, ನಡೆಸಲಾಗುವುದು. ಈ ಪ್ರಾರ್ಥನೆಯನ್ನು ನಮ್ಮ ಮಹಾಲಿಂಗಪುರದ ಹೆಮ್ಮೆಯ ಪುತ್ರ, ಉತ್ತರ ಕರ್ನಾಟಕದ ಆ, ಆ, ಸಂಗೀತ ಮುಕುಟ ಅಂತಾನೆ ಹೇಳ್ಬೋದು. ಹಾಡುಗಾರಿಕೆಯಲ್ಲಿ ಅವರು ನಮ್ಮ ಇಡೀ ಕರ್ನಾಟಕಕ್ಕೆ ಮತ್ತು ಹೊರ ರಾಜ್ಯಗಳಿಗೂ ಕೂಡ ಹೋಗಿ ಹಾಡಿ ಬಂದಿರತಕ್ಕಂತಹ ನಮ್ಮವರೇ ಆದಂತಹ ಶ್ರೀ ಎಂ ಡಿ ಆನಂದ್ ಅವರಿಂದ.
ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ, ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ. ಧ್ಯಾನಕ್ಕೂ ಜ್ಞಾನಕ್ಕೂ ಒಬ್ಬನೇ, ಭಕ್ತಿಗೂ ಮುಕ್ತಿಗೂ ಒಬ್ಬನೇ, ಅವನೊಬ್ಬನೇ, ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ.